Akashvani Mangalore. Ayurdhwani ಆರೋಗ್ಯಕ್ಕೊಂದು ಕಿವಿಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಣ್ಣಿನ ವಕ್ರೀಭವನ ಸಮಸ್ಯೆಗೆ ಆಯುರ್ವೇದ ಚಿಕಿತ್ಸೆ ಈ ಕುರಿತು ಡಾಕ್ಟರ್ ಸತೀಶ್ ಶಂಕರ್ ಅವರೊಂದಿಗೆ ಮಾತುಕತೆ.
ಕೇಳುಗರೆ, ಆಯುರ್ಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆ ಪರಿಹಾರಗಳು ಇವೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕಣ್ಣಿಗೆ ಸಂಬಂಧಿಸಿದ ಹಾಗೆ ಯಾವೆಲ್ಲ ಸಮಸ್ಯೆಗಳಿವೆ ಮತ್ತೆ ವಿಶೇಷವಾಗಿ ರಿಫ್ರಾಕ್ಟಿವ್ ಎರರ್ ಅಂತ ನಾವೇನು ಹೇಳ್ತೇವೆ, ಇದಕ್ಕೆ ಸಂಬಂಧಿಸಿದ ಹಾಗೆ ಆಯುರ್ವೇದದಲ್ಲಿ ಯಾವ ರೀತಿಯಾದಂತಹ ಪರಿಹಾರ ಇದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದೇವೆ. ಈ ಕುರಿತು ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕಿದ್ದಾರೆ ಡಾಕ್ಟರ್ ಸತೀಶ್ ಶಂಕರ್ ಬಿ ಇವರು. ಇವರು ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಶಾಲಕ್ಯತಂತ್ರ ವಿಭಾಗದಲ್ಲಿ ಪ್ರೊಫೆಸರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಕಣ್ಣಿನ ಆರೋಗ್ಯದ ಬಗ್ಗೆ ಮಾತನಾಡುವುದಾದ್ರೆ ಸಾಮಾನ್ಯವಾಗಿ ಕಂಡುಬರುವಂತಹ, ವಿಶೇಷವಾಗಿ ಈ ಭಾಗದಲ್ಲಿ ಕಂಡುಬರುವಂತಹ ಕಣ್ಣಿನ ಸಮಸ್ಯೆಗಳು ಯಾವೆಲ್ಲ?
ನಾವು ನೋಡೋದಾದರೆ ಕಣ್ಣಿನ ಸಮಸ್ಯೆಗಳು ಇಲ್ಲಿ ಹೆಚ್ಚಾಗಿ ಕಂಡುಬರುವುದಂದರೆ ನಮಗೆ ಕಂಜಂಕ್ಟಿವೈಟಿಸ್ ಇರ್ಬೋದು, ಅಥವಾ ಕಣ್ಣಿನ ರಿಫ್ರಾಕ್ಟಿವ್ ಎರರ್ಸ್ ಅಂತ ನಾವು ಹೇಳ್ತೇವೆ. ರಿಫ್ರಾಕ್ಟಿವ್ ಎರರ್ಸ್ ಅಂದರೆ ಅದಕ್ಕೆ ಕನ್ನಡದಲ್ಲಿ ನಾವು ವಕ್ರೀಭವನದ ಸಮಸ್ಯೆಗಳು ಅಂತ ಕರಿತೇವೆ. ಅಂದರೆ ರಿಫ್ರಾಕ್ಷನ್ಗೆ ವಕ್ರೀಭವನ ಅಂತ ನಾವು ಕರಿತೇವೆ. ಈ ಸಮಸ್ಯೆಗಳು ಇಲ್ಲಿ ನಮಗೆ ಹೆಚ್ಚಾಗಿ ಕಂಡುಬರ್ತವೆ. ಇನ್ನೊಂದು ಏನಂದರೆ ಇವತ್ತು ಇವತ್ತು ಮೊಬೈಲ್ ವೀಕ್ಷಣೆ ಹೆಚ್ಚಾಗಿರುವುದರಿಂದ ಮತ್ತು ಕಂಪ್ಯೂಟರ್ನ ಹೆಚ್ಚು ವರ್ಕ್ ಹೆಚ್ಚು ಇರುವುದರಿಂದಾಗಿ ಏನಾಗ್ತಿದೆ ಅಂದರೆ ಡ್ರೈ I syndrome ಅಂತ ನಾವು ಇರುತ್ತೆ, ಮತ್ತೊಂದು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕರಿತೇವೆ. ಇವುಗಳು ಇವತ್ತು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ.
ಈಗ ತಾವು ರಿಫ್ರಾಕ್ಟಿವ್ ಇಂಡೆಕ್ಸ್ ಎರರ್ ಅಂತ ಹೇಳಿದ್ರಿ, ವಕ್ರೀಭವನಕ್ಕೆ ಸಂಬಂಧಿಸಿದ ಸಮಸ್ಯೆ ಅಂತ ಹೇಳಿ. ಅಂದ್ರೆ ಏನಿದು, ಯಾಕೆ ಬರುತ್ತೆ ಇದು?
ಯೂಶುವಲಿ ಏನಾಗ್ತದೆ ಅಂದರೆ ನಮ್ಮದು ನಾವು ಬೆಳಕನ್ನು ನೋಡುವಾಗ ಒಂದು ವಸ್ತುವನ್ನು ನೋಡಬೇಕಾದ್ರೆ ಅದು ರೆಟಿನಾಕ್ಕೆ ಹೋಗಿ ಆ ಬೆಳಕು ತಲುಪಬೇಕು. ಅದು ರೆಟಿನಾಕ್ಕೆ ತಲುಪದೆ ಅದು ರೆಟಿನಾದ ಹಿಂದೆ ಅಥವಾ ರೆಟಿನಾದ ಮುಂದೆ ಈ ಬೆಳಕು ಬಿದ್ದಾಗ ಏನಾಗ್ತದೆ ಅಂದರೆ ಅದಕ್ಕೆ ಮಯೋಪಿಯಾ ಅಥವಾ ಹೈಪರ್ಮೆಟ್ರೋಪಿಯಾ ಅಂತ ನಾವು ಅದನ್ನು ಕರಿತೇವೆ. ಇದಕ್ಕೆ ವಕ್ರೀಭವನದ ಸಮಸ್ಯೆ ಅಂತ ಕರಿತೇವೆ. ಈ ವಕ್ರೀಭವನ ರೆಟಿನಾಕ್ಕೆ ತಲುಪಿದರೆ ಮಾತ್ರ ಅದು ನಮಗೆ ವಿಷನ್ ಕರೆಕ್ಟ್ ಆಗುತ್ತೆ. ಇದು ರೆಟಿನಾದ ಮುಂಭಾಗದಲ್ಲಿ ಅಥವಾ ರೆಟಿನಾದ ಹಿಂಭಾಗದಲ್ಲಿ ಕೇಂದ್ರೀಕರಣಗೊಂಡಾಗ ಅದು ರಿಫ್ರಾಕ್ಟಿವ್ ಎರರ್ ಅಂತ ನಾವು ಅದಕ್ಕೆ ಕರಿತೇವೆ. ಅದು ಮಯೋಪಿಯಾ ಇರ್ಬೋದು. ಯಾವ ಮಯೋಪಿಯಾ ಅಂತ ನಾವು ಯಾವಾಗ ಕರಿತೇವೆ ಅಂದರೆ ಅದು ಸಮೀಪ ದೃಷ್ಟಿ ಅಂತ ನಾವು ಕರಿತೇವೆ. ಅಂದರೆ ಸಮೀಪದ ವಸ್ತುಗಳನ್ನು ನೋಡ್ಬೋದು, ಆದರೆ ದೂರದೃಷ್ಟಿಯಲ್ಲಿ ಕಣ್ ಮಂಜಿ ಇರ್ತದೆ. ಇಂತಹ ಸಮಸ್ಯೆಗೆ ಮಯೋಪಿಯಾ ಅಂತ ನಾವು ಕರಿತೇವೆ. ದೂರವಾದ ವಸ್ತುಗಳು ಅಸ್ಪಷ್ಟವಾಗಿ ಕಾಣ್ತದೆ, ಹತ್ತಿರದ ವಸ್ತುಗಳನ್ನು ನೋಡ್ಬೋದು. ಇಂತಹ ಸಮಸ್ಯೆಗೆ ಮಯೋಪಿಯಾ ಅಂತ ನಾವು ಕರಿತೇವೆ. ಅದಕ್ಕೆ ಸಮೀಪ ದೃಷ್ಟಿ ಅಂತ ಇದನ್ನು ನಾವು ಕರಿತೇವೆ. ಇನ್ನೊಂದು ದೂರದೃಷ್ಟಿ ಅಂದರೆ ಏನಾಗ್ತದೆ ಅಂದರೆ ಇಲ್ಲಿ ನಾವು ವಕ್ರೀಭವನ ರೆಟಿನಾದ ಮುಂದೆ ಆಗದೆ ರೆಟಿನಾದ ಹಿಂಭಾಗದಲ್ಲಿ ಆಗುವಂಥದ್ದು. ಇದು ಹೈಪರ್ಮೆಟ್ರೋಪಿಯಾ ಅಂತ ನಾವು ಕರಿತೇವೆ. ಹೈಪರ್ಮೆಟ್ರೋಪಿಯಾದಲ್ಲಿ ಏನಾಗ್ತದೆ ಅಂದರೆ ಅವರು ದೂರದೃಷ್ಟಿಯಿಂದ ನಾವು ಕರಿತೇವೆ. ದೂರದೃಷ್ಟಿಯನ್ನು ಅವರು ನೋಡ್ಬೋದು, ದೂರದ ವಸ್ತುಗಳು ಕಾಣ್ತದೆ, ಆದರೆ ಸಮೀಪದ ವಸ್ತುಗಳು ಸರಿಯಾಗಿ ಕಾಣುವುದಿಲ್ಲ.
ಇನ್ನೊಂದು ನಲವತ್ತು ವರ್ಷದ ನಂತರ ಬರೋದು ಒಂದು ಕಾಯಿಲೆ ಇದೆ, ಅದಂದರೆ ಏಜ್ ರಿಲೇಟೆಡ್ ಅಂತ ನಾವು ಕರಿತೇವೆ. ಈ ಲೆನ್ಸಿನ ಅಕೊಮಡೇಷನ್ ಪವರ್ ಕಡಿಮೆಯಾಗಿ ಬರುವಂಥದ್ದು. ಅದು ನಿಮಗೆ ಅದಕ್ಕೆ ನಾವು ಕನ್ನಡಕಕ್ಕೆ ಚಾಲೀಸ್ ಅಂತ ಮುಂಚೆ ಹೆಸರಿತ್ತು. ಅದು ಯಾಕೆ ಯಾಕಂದರೆ ನಲವತ್ತು ವರ್ಷದ ನಂತರ ಯೂಶ್ವಲಿ ಕಾಣಿಸ್ಕೊಳ್ತದೆ. ಇದಕ್ಕೆ ನಾವು ಪ್ರೆಸ್ಬಯೋಪಿಯಾ ಅಂತ ಕರಿತೇವೆ. ಇದೊಂದು ರಿಫ್ರಾಕ್ಟಿವ್ ಎರರ್ ಅಲ್ಲ, ಅದೊಂದು ಏಜ್ ರಿಲೇಟೆಡ್ ಆಗಿ ಬರುವಂಥದ್ದು. ಅಂದರೆ ನಲವತ್ತು ವರ್ಷ ಅಂದರೆ ಸಾಮಾನ್ಯವಾಗಿ ಎಲ್ಲರಲ್ಲಿ ಬರ್ತದೆ. ಯಾಕೆ ಬರ್ತದೆ ಅಂದರೆ ಅದು ಲೆನ್ಸಿನ ಅಕೊಮಡೇಷನ್ ಪವರ್ ಕಡಿಮೆಯಾಗಿ ಬರುವಂಥದ್ದು, ಅದು ಎಲ್ಲರಲ್ಲಿ ಕಾಣಿಸ್ಕೊಳ್ತದೆ. ಅದು ಪ್ರೆಸ್ಬಯೋಪಿಯಾ ಅಂತ ನಾವು ಕರಿತೇವೆ. ಈ ಮಯೋಪಿಯಾ ಮತ್ತು ಹೈಪರ್ಮೆಟ್ರೋಪಿಯಾ ಅನ್ನೋದು ರಿಫ್ರಾಕ್ಟಿವ್ ಎರರ್ ಮತ್ತು ಎಸ್ಟಿಗ್ಮ್ಯಾಟಿಸಮ್. ಆದರೆ ಪ್ರೆಸ್ಬಯೋಪಿಯಾ ಅನ್ನೋದು ರಿಫ್ರಾಕ್ಟಿವ್ ಎರರ್ ಅಲ್ಲ, ಬಟ್ ಅದು ಏಜ್ ರಿಲೇಟೆಡ್ ಅಕೊಮಡೇಷನ್ ಪವರ್ ಲೆನ್ಸಿನ ಮಸೂರದ್ದು ಅಕೊಮಡೇಷನ್ ಪವರ್ ಕಡಿಮೆಯಾಗಿ ಬರುವಂಥದ್ದು.
ಈಗ ಈ ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ದೋಷ ಅಂತ ನೀವೇನು ಹೇಳಿದ್ರಿ, ಅದು ಸಾಮಾನ್ಯವಾಗಿ ಯಾವ ವಯೋಮಾನದವರಿಗೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ?
ಈ ಸಮೀಪ ದೃಷ್ಟಿ ಅನ್ನುವಂಥದ್ದು ಮಯೋಪಿಯಾ ಅನ್ನೋದು ಯೂಶ್ವಲಿ ಶಾಲೆಗೆ ಹೋಗುವಾಗ ಅದು ಮಕ್ಕಳಲ್ಲಿ ಡಿಟೆಕ್ಟ್ ಆಗುವಂಥದ್ದು. ಈ ಶಾಲೆಗೆ ಹೋಗುವ ಮಕ್ಕಳು ಮನೆಗೆ ಬಂದು ಹೇಳ್ತಾರೆ ಅಥವಾ ಶಾಲೆಯಲ್ಲಿ ಹೇಳ್ತಾರೆ ದೂರದ ಬೋರ್ಡಲ್ಲಿ ಬರೆಯುವಂಥ ಅಂತೂ ಕಾಣ್ತಾ ಇಲ್ಲ ಅಂತ ಅವರು ಕಂಪ್ಲೇಂಟ್ ಮಾಡ್ತಾರೆ. ಇನ್ನೊಂದು ಏನಂದರೆ ಕೆಲವರಿಗೆ ತಲೆನೋವು ಕಾಣಿಸ್ಕೊಳ್ತದೆ. ಮಕ್ಕಳಲ್ಲಿ ಪದೇ ಪದೇ ತಲೆನೋವು, ಯಾವ ಮದ್ದು ಮಾಡಿದರೂ ಅದು ಕಡಿಮೆ ಆಗ್ತಾ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಡಾಕ್ಟ್ರು ನಿಮಗೆ ಕಣ್ಣಿನ ಚೆಕಪ್ ಮಾಡಿಸಬೇಕು ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಅದು ನಮಗೆ ಡಿಟೆಕ್ಟ್ ಆಗುವಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ಮಕ್ಕಳಲ್ಲಿ ಯಾವಾಗ ಅವರು ದೂರದ ವಸ್ತುಗಳು, ದೂರದ ಬೋರ್ಡ್ ಎಲ್ಲ ಕಾಣ್ತಾ ಇಲ್ವಾ ಅಥವಾ ತಲೆನೋವು ಅವರಿಗೆ ರಿಪೀಟೆಡ್ ಆಗಿ ಬರ್ತಾ ಇದೆ, ಅಂತಹ ಸಂದರ್ಭದಲ್ಲಿ ಕೂಡಲೇ ಹೋಗಿ ಕಣ್ಣಿನ ಡಾಕ್ಟರಿಗೆ ತೋರಿಸಬೇಕು. ಕಣ್ಣಿನ ಚೆಕಪ್ ಮಾಡಿಕೊಂಡು ಅವರಿಗೆ ದೃಷ್ಟಿದೋಷ ಏನಾದರೂ ಇದೆಯಾ ಅಂತ ನೋಡಬೇಕಾಗ್ತದೆ.
ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳು ಕಾಣಿಸಿಕೊಳ್ಳಿಕ್ಕೆ ಏನಾದರೂ ರಿಸ್ಕ್ ಫ್ಯಾಕ್ಟರ್ಗಳು ಅಂತ ಇದೆಯಾ? ಅಂದರೆ ಇಂಥ ಮಕ್ಕಳಿಗೆ ಬೇಗನೆ ಕಾಣಿಸಿಕೊಳ್ಳುತ್ತೆ ಅಥವಾ ಇಂಥವರಿಗೆ ಕಾಣಿಸಿಕೊಳ್ಳುವಂಥದ್ದು ಸಾಧ್ಯತೆಗಳು ಕಡಿಮೆ ಇರುತ್ತೆ ಅನ್ನುವಂಥದ್ದು.
ಯೂಶ್ವಲಿ ಸಮೀಪದ ವಸ್ತುಗಳನ್ನು ಯಾರು ಅತ್ಯಂತ ಅಂದರೆ ಹೆಚ್ಚಿನ ಮೊಬೈಲ್ ವೀಕ್ಷಣೆ ಇರ್ಬೋದು, ಟಿ ವಿ ವೀಕ್ಷಣೆ ಇರ್ಬೋದು, ಇವುಗಳು ಸಹ ಒಂದು ಫ್ಯಾಕ್ಟ್ರಿ ಇರ್ಬೋದು. ಆದರೆ ಮುಖ್ಯವಾಗಿ ಇದು ಹೇಗೆ ಕಾಣಿಸ್ಕೊಳ್ತದೆ ಅಂದರೆ ಇದರಲ್ಲಿ ಉದ್ದನೆಯ ಕಣ್ಣುಗುಡ್ಡೆ ಇದ್ದರೆ, ಉದ್ದನೆಯ ಕಣ್ಣುಗುಡ್ಡೆ ಇದ್ದವರಿಗೆ, ಮತ್ತು ನಾವು ಅಂದರೆ antero posterior length of the eyeball ಅಂತ ಹೇಳ್ತೇವೆ. ಕಣ್ಣಗುಡ್ಡೆ ಇಷ್ಟೇ ಲೆಂತಲ್ಲಿ ಇರಬೇಕು ಅಂತ ಇರ್ತದೆ. ಅದು ಯಾರಲ್ಲಿ ಉದ್ದನೆಯ ಕಣ್ಣಗುಡ್ಡೆ ಇರ್ತದೆ. ಮತ್ತು ಕಾರ್ನಿಯಲ್ ವಕ್ರತೆ ಏನಿದೆ ಅದು ಹೆಚ್ಚಿದ್ರೆ, ಅಥವಾ ಇನ್ನೊಂದು ವಕ್ರೀಕರಣ ಸೂಚಿ ರಿಫ್ರಾಕ್ಟಿವ್ ಇಂಡೆಕ್ಸ್ ಅಂತ ನಾವು ಹೇಳಿದ್ರೆ ಇದು ಜಾಸ್ತಿ ಇದ್ದವರಿಗೆ ಮಯೋಪಿಯ ಸಮಸ್ಯೆ ಕಾಣಿಸ್ಕೊಳ್ತದೆ. ಇನ್ನು ಎರಡನೇದು, ಯಾರಿಗೆ ಕಣ್ಣಗುಡ್ಡೆ ಸಣ್ಣದಿರ್ತದೆ, ಚಿಕ್ಕದಿರ್ತದೆ, ಆ್ಯಂಟಿರೋ ಪೋಸ್ಟೀರಿಯರ್ ಲೆಂತ್ ಕಡಿಮೆ ಇರ್ತದೆ, ಕಾರ್ನಿಯಾ ಅಂತ ನಾವು ಕರಿತೇವೆ, ಕಾರ್ನಿಯಾದ ವಕ್ರತೆ ಯಾರಲ್ಲಿ ಕಡಿಮೆ ಇರ್ತದೆ, ಮತ್ತು ಇನ್ನೊಂದು ರಿಫ್ರಾಕ್ಟಿವ್ ಇಂಡೆಕ್ಸ್ ಕಡಿಮೆ ಇರ್ತದೆ. ಈ ಮೂರು ಕಂಡೀಷನಲ್ಲಿ ಕಡಿಮೆ ಇದ್ದರೆ ಅವರಿಗೆ ಹೈಪರ್ಮೆಟ್ರೋಪಿಯಾ ಸಮಸ್ಯೆ ಕಂಡುಬರ್ತದೆ. ಯೂಶ್ವಲಿ ಮಕ್ಕಳಲ್ಲಿ ಕಂಡುಬರುವಂಥದ್ದು ಮಯೋಪಿಯಾ ಮತ್ತು ಎಸ್ಟಿಗ್ಮ್ಯಾಟಿಸಮ್ ಎರಡು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. ಸೊ ಹೀಗಾಗಿ ನಾವು ನೋಡಿರ್ಬೋದು ಶಾಲೆಗಳಲ್ಲೆಲ್ಲ ಕಣ್ಣಿನ ಚೆಕಪ್ ಆವಾಗವಾಗ ಮಾಡಿಸ್ತಾ ಇರ್ತಾರೆ. ಯಾಕೆಂದರೆ ಅದನ್ನು ಆರಂಭದಲ್ಲೇ ಪತ್ತೆ ಹಚ್ಚಿ ಅದಕ್ಕೆ ಕನ್ನಡಕ ಕೊಡ್ಬೋದು ಅಥವಾ ಇನ್ನಿತರ ಚಿಕಿತ್ಸೆಗಳಿವೆ, ಅವುಗಳನ್ನು ಮಾಡಿಸುವುದರಿಂದ ಅವುಗಳನ್ನು ಇದರಿಂದ ರೆಟಿನಕ್ಕೆ ಆಗುವಂತಹ ತೊಂದರೆಯನ್ನು ಕಡಿಮೆ ಮಾಡ್ಬೋದು. ಯಾಕೆಂದರೆ ಮಯೋಪಿಯನ್ನು ತುಂಬ ಸಮಯ ಹಾಗೆ ಬಿಟ್ಟರೆ ಅದು ಮುಂದೆ ರೆಟಿನಾದ ಡಿಜನರೇಷನ್ಗೆ ಕಾರಣ ಆಗ್ತದೆ. ಅಂದರೆ ರೆಟಿನಾ ಅಂದರೆ ಕಣ್ಣಿನ ನರದ ಒಂದು ವ್ಯವಸ್ಥೆ. ಈ ಕಣ್ಣಿನ ನರದ ವ್ಯವಸ್ಥೆ ವೀಕ್ ಆಗುವಂತಹ ಒಂದು ಚಾನ್ಸಸ್ ಇರ್ತದೆ. ಹಾಗಾಗಿ ಅವುಗಳನ್ನು ಪತ್ತೆ ಹಚ್ಚಿ ಅವುಗಳಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡಬೇಕು, ಅಥವಾ ಕನ್ನಡಕ ಹಾಕಿ ಅವುಗಳನ್ನು ಅವರಿಗೆ ವಿಷನನ್ನು ಕರೆಕ್ಟಾಗಿ ಕಾಣುವ ಹಾಗೆ ಮಾಡಬೇಕಾಗ್ತದೆ.
ಇದರಿಂದ ಏನಾದರೂ ಶಾಶ್ವತ ಅಂಧತ್ವ ಬರುವಂಥ ಸಾಧ್ಯತೆಗಳಿದೆಯಾ ಹೇಗೆ?
ಹೌದು, ಇದರಿಂದ ಅಂದರೆ ತುಂಬ ಸಮಯ ಹಾಗೆ ಇದ್ದರೆ ಅದು ನರ ಅಂದರೆ ವೀಕ್ನೆಸ್ಸಿಗೆ ಕಾರಣ, ರೆಟಿನಾದ ಡಿಜನರೇಷನ್ಗೆ ಕಾರಣ ಆಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾವು ಅದನ್ನು ರೆಟಿನಾ ಡಿಜನರೇಷನ್ ತಡೆಯುವಂತಹ ಒಂದು ಪ್ರಯತ್ನವನ್ನು ನಾವು ಅಲ್ಲಿ ಮಾಡಬೇಕಾಗ್ತದೆ.
ಈಗ ತಾವು ಹೇಳಿದ್ರಿ ಬೇರೆ ಬೇರೆ ಕಾರಣಗಳಿಂದಾಗಿ ಈ ಸಮೀಪ ದೃಷ್ಟಿ ಅಥವಾ ದೂರದೃಷ್ಟಿ ದೋಷಗಳು ಬರುವಂಥ ಸಾಧ್ಯತೆಗಳಿವೆ ಅಂತ ಹೇಳಿ. ಈಗ ಚಿಕಿತ್ಸೆಯ ಬಗ್ಗೆ ಹೇಳೋದಾದರೆ ಈ ಎಲ್ಲದಕ್ಕೂ ಕೂಡ ಒಂದೇ ರೀತಿಯಾದ ಚಿಕಿತ್ಸೆ ಇದೆಯಾ ಅಥವಾ ಬೇರೆ ಬೇರೆ ರೀತಿಯಾದಂಥ ಚಿಕಿತ್ಸೆಗಳಿವೆಯಾ?
ಖಂಡಿತವಾಗಿ ಅದಕ್ಕೆ ಬೇರೆ ಬೇರೆ ಚಿಕಿತ್ಸೆ ಇದೆ. ಮಯೋಪಿಯಾ ಮತ್ತು ಹೈಪರ್ಮೆಟ್ರೋಪಿಯಾವನ್ನು ನಾವು ಫಸ್ಟ್ಗೆ ಡಿಟೆಕ್ಟ್ ಆದ ನಂತರ ಅದಕ್ಕೆ ಸೂಕ್ತವಾದ ಕನ್ನಡಕವನ್ನು ನಾವು ಸೆಲೆಕ್ಟ್ ಮಾಡ್ತೇವೆ. ಮತ್ತು ಇನ್ನೊಂದು ಆಯುರ್ವೇದದಲ್ಲಿ ಅದಕ್ಕೆ I exercise ಅಂತ ನಾವು ಕರಿತೇವೆ, ಕಣ್ಣಿನ ವ್ಯಾಯಾಮಗಳು. ಮತ್ತು ಅದನ್ನು ಇನ್ನಷ್ಟು ಪವರ್ ಜಾಸ್ತಿ ಆಗದಾಗೆ ನೋಡ್ಕೊಳ್ಳಿ. ಯಾಕಂದರೆ ಕನ್ನಡಕದಲ್ಲಿ ಮೈನಸ್ ಟೂ ಇಂದ ಸ್ಟಾರ್ಟ್ ಆದವರು ಮತ್ತೆ ಅದು ಮೈನಸ್ ತ್ರೀ ಆಗ್ತದೆ, ಮೈನಸ್ ಫೋರ್ ಆಗ್ತದೆ, ಹೀಗೆ ಚಾನ್ಸಸ್ ಇರ್ತದೆ. ಸೊ ಇದನ್ನು ನಾವು ಕಣ್ಣಿನ ವ್ಯಾಯಾಮಗಳ ಮುಖಾಂತರ ಮತ್ತು ಕಣ್ಣಲ್ಲಿ ಆಯುರ್ವೇದದಲ್ಲಿ ನಾವೊಂದು ಕ್ರಿಯಾಕಲ್ಪ ಅಂತ ಚಿಕಿತ್ಸೆಗಳಿವೆ. ಅದು ಕಣ್ಣಿನ ತರ್ಪಣೆ ಇರ್ಬೋದು, ಸೇಕ ಚಿಕಿತ್ಸೆ ಇರ್ಬೋದು. ಈ ಚಿಕಿತ್ಸೆಗಳ ಮುಖಾಂತರ ನಾವು ಅದನ್ನು ಫರ್ದರ್ ಅದನ್ನು ಪವರ್ ಜಾಸ್ತಿ ಆಗೋದನ್ನು ಖಂಡಿತವಾಗಿಯೂ ತಡಿಬೋದು. ಮತ್ತು ಆರಂಭದಲ್ಲೇ ನಾವು ಅದನ್ನು ಗುರುತಿಸಿದರೆ, ಈಗ ಯೂಶ್ವಲಿ ಮೈನಸ್ ಟೂ ಇಂತ ಕಡಿಮೆ ಪವರ್ ಇದ್ದರೆ ಅದನ್ನು ನಾವು ಕಣ್ಣಿನ ವ್ಯಾಯಾಮಗಳು ಮತ್ತು ಈ ಕ್ರಿಯಾಕಲ್ಪಗಳ ಮುಖಾಂತರವೇ ಅದನ್ನು ಗುಣಪಡಿಸಲಿಕ್ಕೆ ಸಹ ಸಾಧ್ಯತೆ ಇದೆ.
ಈಗ ತಾವು ಹೇಳಿದ್ರಿ ಕ್ರಿಯಾಕಲ್ಪಗಳು ಅಂತ ಹೇಳಿ, ಯಾವ ರೀತಿಯಾಗಿರುತ್ತೆ ಈ ಚಿಕಿತ್ಸೆ?
ಈ ಕ್ರಿಯಾಕಲ್ಪಗಳಲ್ಲಿ ಮುಖ್ಯವಾಗಿ ನಾವು ಸೇಕ ಚಿಕಿತ್ಸೆ ಅಂತ ಮಾಡ್ತೇವೆ, ಇನ್ನೊಂದು ತರ್ಪಣ ಚಿಕಿತ್ಸೆ ಅಂತ ಮಾಡ್ತೇವೆ. ಸೇಕ ಅಂದರೆ ನಾವು ನಿರ್ದಿಷ್ಟ ದೂರದಿಂದ ಎತ್ತರದಿಂದ ನಾವು ಕಣ್ಣಿಗೆ ಅಲ್ಲಿ ಯಷ್ಟಿಮಧು ಕ್ಷೀರಪಾಕ ಇರ್ಬೋದು ಅಥವಾ ಬೇರೆ ಬೇರೆ ಔಷಧಿಗಳಿವೆ. ಈ ಔಷಧಿಯ ರಸವನ್ನು ನಾವು ಒಂದು ನಿರ್ದಿಷ್ಟ ಎತ್ತರದಿಂದ ನಾವು ಅದು ಕಣ್ಣಿಗೆ ಹಾಕುವಂಥದ್ದು. ಪೇಷಂಟಲ್ಲಿ ಅಥವಾ ಸ್ಟೂಡೆಂಟ್ ಯಾರು ಇರ್ಬೋದು, ಅವರ ಕಣ್ಣು ಮುಚ್ಚಿರಬೇಕು. ಈ ನಿರ್ದಿಷ್ಟ ಎತ್ತರ ನಾವು ಇದನ್ನು ಒಂದು ಸ್ವಲ್ಪ ಸಮಯವರೆಗೆ ಅದನ್ನು ಹಾಕ್ತಾ ಇರ್ತೇವೆ. ಸೊ ಇದೊಂದು ಸೇಕ ಚಿಕಿತ್ಸೆ ಅಂತ ಇದೆ. ಇನ್ನೊಂದು ತರ್ಪಣ ಚಿಕಿತ್ಸೆ ಅಂತ ಇದೆ. ತರ್ಪಣ ಚಿಕಿತ್ಸೆ ಅಂದರೆ ನಾವು ಅದಕ್ಕೆ ಕಣ್ಣಿಗೆ ಉದ್ದಿನ ಹಿಟ್ಟಿನನ್ನು ತಯಾರಿಸಿದಂಥ ಒಂದು ಹಿಟ್ಟನ್ನು ಕಣ್ಣಿನ ಸುತ್ತಮುತ್ತ ಕಟ್ಟೆಯಾಗಿ ಕಟ್ತೇವೆ. ಆನಂತರ ಅದಕ್ಕೆ ಮೆಡಿಕೇಟೆಡ್ ಗೀ, ತ್ರಿಫಲ ಘೃತ ಇರ್ಬೋದು ಅಥವಾ ಬೇರೆ ಬೇರೆ ಘೃತವನ್ನು ನಾವು ಕಂಡೀಷನಿಗೆ ಅನುಸಾರವಾಗಿ ನಾವು ಸೆಲೆಕ್ಟ್ ಮಾಡ್ತೇವೆ. ಆ ಮೆಡಿಕೇಟೆಡ್ ಘೃತವನ್ನು ನಾವು ಕಣ್ಣಿಗೆ ಹಾಕುವಂಥದ್ದು ಒಂದು ಸ್ವಲ್ಪ ನಿರ್ದಿಷ್ಟ ಸಮಯವರೆಗೆ ಮಾತ್ರ, ಒಂದು ನೂರು ಎಣಿಕೆಯವರೆಗೆ ಪೇಷಂಟಿಗೆ ನಾವು ಅಥವಾ ವಿದ್ಯಾರ್ಥಿ ಯಾರೇ ಇದ್ದಾರೆ ಅವರಿಗೆ ನಾವು ಅದನ್ನು ನೂರು ಎಣಿಕೆಯನ್ನು ಮಾಡಲಿಕ್ಕೆ ಹೇಳ್ತೇವೆ. ಆನಂತರ ಅದನ್ನು ನಾವು ತೆಗೆಯುವಂಥದ್ದು, ಮೆಡಿಕೇಟೆಡ್ ಘೃತ ಹಾಕುವಂಥದ್ದು ಕಣ್ಣಿಗೆ. ಇದಕ್ಕೆ ನಾವು ತರ್ಪಣ ಚಿಕಿತ್ಸೆ ಅಂತ ಕರಿತೇವೆ. ಮತ್ತು ಕಣ್ಣಿನ ವ್ಯಾಯಾಮಗಳನ್ನು ಸಹ ನಾವು ಹೇಳ್ತೇವೆ. ಕಣ್ಣಿನ ವ್ಯಾಯಾಮ ಮತ್ತು ಈ ಚಿಕಿತ್ಸೆಯ ನಂತರ ನಾವು ಕಣ್ಣಿನ ವ್ಯಾಯಾಮ ಮಾಡಿಕೊಂಡ್ರೆ ಅದು ಈ ಆರಂಭ ಹಂತದಲ್ಲಿ ಮೈನಸ್ ಟೂ ಗಿಂತ ಒಳಗಿದ್ದರೆ ಮಯೋಪಿಯ ಅಥವಾ ಮೈನಸ್ ಒನ್ನಿಗಿಂತ ಒಳಗಿದ್ದರೆ ಅದನ್ನು ನಾವು ಕನ್ನಡಕ ಇಲ್ಲದೆ ಸಹ ಕಣ್ಣಿನ ವ್ಯಾಯಾಮ ಮತ್ತು ನಾವು ಹೇಳಿದಂಥ ಈ ಕ್ರಿಯಾಕಲ್ಪಗಳ ಮುಖಾಂತರ ನಾವು ಅದನ್ನು ಸಂಪೂರ್ಣವಾಗಿ ಅವರಿಗೆ ದೃಷ್ಟಿಯನ್ನು ಪುನಃ ನಾರ್ಮಲ್ಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಈ ರೀತಿಯಾದಂಥ ಚಿಕಿತ್ಸೆ ಇದು ಒಮ್ಮೆ ನೀಡುವಂಥ ಚಿಕಿತ್ಸೆ ಅಥವಾ ಇದರ ಅವಶ್ಯಕತೆ ಪದೇ ಪದೇ ಇರ್ತದೆ ಹೇಗೆ?
ಈಗ ತರ್ಪಣ ಚಿಕಿತ್ಸೆ ಇರ್ಬೋದು ಅಥವಾ ಸೇಕ ಚಿಕಿತ್ಸೆ ಇರ್ಬೋದು, ಇದನ್ನೊಂದು ಎರಡು ಮೂರು ಕೋರ್ಸನ್ನು ನಾವು ಮಾಡಿಕೊಂಡ್ರೆ ಮತ್ತು ಕಣ್ಣಿನ ವ್ಯಾಯಾಮಗಳನ್ನು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದರೆ ಅವರಿಗೆ ಅದು ಪುನಃ ಮತ್ತೆ ದೃಷ್ಟಿದೋಷ ಬಾರದಾಗೆ ನೋಡ್ಕೊಳ್ಬೋದು.
ಈಗ ಆಯುರ್ವೇದದ ಪ್ರಕಾರ ಕಣ್ಣಿನ ದೃಷ್ಟಿಯನ್ನು ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿದರೆ ಅವ್ರು ಏನು ಮಾಡಬೇಕಾಗುತ್ತೆ?
ಈಗಾಗಲೇ ನಾನು ಹೇಳಿದ ಹಾಗೆ ಆಯುರ್ವೇದದಲ್ಲಿ ಕಣ್ಣಿನ ದೃಷ್ಟಿಯನ್ನು ನಾವು ಯಾವುದೇ ತೊಂದರೆ ಬಾರದಾಗೆ ನೋಡ್ಕೊಳ್ಳಿಕ್ಕೆ ಹೇಳಿರುವಂಥದ್ದು ಕ್ರಿಯಾಕಲ್ಪಗಳು. ಇದನ್ನು ನಾವು ಆಯುರ್ವೇದದಲ್ಲಿ ದಿನಚರ್ಯ ಮತ್ತು ಋತುಚರ್ಯ ಅಂತ ಎರಡು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅಲ್ಲಿ ಸಹ ಅವರು ದಿನನಿತ್ಯ ಹಾಕಬೇಕಾದ ಅಂಜನ ಯಾವುದು, ಅಂಜನ ಅಂತ ನಾವು ಕರಿತೇವೆ, ಕಣ್ಣಿಗೆ ಹಾಕುವಂಥ ಅಂಜನ, ಇದು ಈ ಕಾಡಿಗೆ ಅಂತ ನಾವು ಕನ್ನಡದಲ್ಲಿ ಹೇಳ್ತೇವೆ, ಈಗಲೂ ಸಹ ಅದು ರೂಢಿಯಲ್ಲಿದೆ. ಸೊ ಇದನ್ನು ಸವೀರ ಮಂಜನಂ ನಿತ್ಯಂ ಅಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ ದಿನಚರ್ಯದಲ್ಲಿ. ಸವೀರ ಮಂಜನಂ ದಿನಾವಸಲ ಕಣ್ಣಿಗೆ ಯಾರು ಹಾಕೊಳ್ತಾರೋ ಅವರಿಗೆ ಕಣ್ಣಿನ ದೃಷ್ಟಿದೋಷಗಳು ಬರೋದಿಲ್ಲ ಅಂತ. ಸೊ ಇವರು ದಿನನಿತ್ಯ ಆಚರಿಸಬೇಕಂತ ಹೇಳಿರುವಂಥದ್ದು. ಇನ್ನು ಋತುಚರ್ಯದಲ್ಲಿ ತರ್ಪಣ ಚಿಕಿತ್ಸೆ ಹೇಳಿದ್ದಾರೆ. ಈ ತರ್ಪಣ ಚಿಕಿತ್ಸೆ ನಾನು ಈಗ ಈಗಾಗಲೇ ಹೇಳಿದಿರುವಂಥದ್ದು ಕೇವಲ ಯಾರಿಗೆ ಕಣ್ಣಿನ ಪ್ರಾಬ್ಲಮ್ ಇದೆ ಅವರಿಗೆ ಮಾತ್ರ ಅಲ್ಲ, ನಾರ್ಮಲ್ ಪರ್ಸನ್ ಸಹ ಮಾಡಿಸ್ಕೊಳ್ತಾ ಇದ್ದರೆ ಅವರಿಗೆ ದೃಷ್ಟಿಯ ತೊಂದರೆಗಳು ಬರುವುದಿಲ್ಲ ಅಂತ ತರ್ಪಣ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಬೋದು. ಇದನ್ನು ನೀವು ವೈದ್ಯರಲ್ಲಿ ಹೋದಾಗ ಅವರು ನಿಮಗೆ ಯಾವಾಗ ಮಾಡಬೇಕು ಅದನ್ನು ತಿಳಿಸ್ತಾರೆ. ಆವಾಗ ನೀವು ಮಾಡಿಸ್ಕೊಂಡ್ರೆ ಕಣ್ಣಿನ ದೃಷ್ಟಿದೋಷ ಬರುವುದನ್ನು ತಡೆಗಟ್ಬೋದು.
ಹಾಗೆ ಮನೆಯಲ್ಲೇ ಮಾಡುವಂತಹ ಏನಾದರೂ ವಿಧಾನಗಳಿರುತ್ತಾ?
ಮನೆಗಳಲ್ಲೇ ಮಾಡುವಂಥ ಇವಾಗ ಈಗಾಗಲೇ ನಾನು ಹೇಳಿದಾಗೆ ಕಣ್ಣಿನ ವ್ಯಾಯಾಮಗಳನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಅದರಲ್ಲಿ ಫಸ್ಟಿಗೆ ಸನ್ನಿಂಗ್ ಅಂತ ಒಂದು ಎಕ್ಸರ್ಸೈಸ್ ಬರ್ತದೆ. ಬೆಳಿಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಸನ್ ಆಗಬೇಕು, ಕಣ್ಣು ಮುಚ್ಕೊಂಡಿರಬೇಕು, ಸೂರ್ಯನಿಗೆ ಅಭಿಮುಖವಾಗಿ ನಾವು ಕೂತ್ಕೊಂಡು ಮನೆ ಟೆರೆಸ್ ಮೇಲೆ ಹೋಗಿರ್ಬೋದು ಅಥವಾ ಎಲ್ಲಿ ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಕಣ್ಣನ್ನು ಒಂದು ಇಪ್ಪತ್ತು ಸರ ರೈಟಿಂದ ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ ಈ ಥರ ಪೆಂಡುಲಮ್ ಮೂವ್ಮೆಂಟ್ ಮಾಡ್ತಾ, ಸ್ಲೋ ಅಲ್ಲಿ ಪೆಂಡುಲಮ್ ಮೂವ್ಮೆಂಟ್ ಮಾಡ್ತಾ, ಒಮ್ಮೆ ನಾವು ಎಡದಿಂದ ಬಲಕ್ಕೆ ಹೋದಾಗ ಒಮ್ಮೆ ಕಣ್ಣು ಮಿಟ್ಟಿಸ್ಕೊಳ್ಬೇಕು, ಪುನಃ ಓಪನ್ ಮಾಡಿ ಪುನಃ ಮುಚ್ಚಿ ಪುನಃ ಅಲ್ಲಿ ಒಮ್ಮೆ ಬಲದಿಂದ ಎಡಕ್ಕೆ ಹೋಗಬೇಕು, ಅಲ್ಲಿ ಸಹ ಪುನಃ ಒಮ್ಮೆ ಕಣ್ಣು ಮಿಟಿಕಿಸಿ ಪುನಃ ಕಣ್ಣು ಮುಚ್ಚಿಕೊಂಡು ಸೂರ್ಯನೇ ಅಭಿಮುಖವಾಗಿ ಈ ಥರ ಒಂದು ಇಪ್ಪತ್ತು ಸಲ ಮಾಡಿದರೆ ಅದಕ್ಕೆ ನಾವು ಸನ್ನಿಂಗ್ ಎಕ್ಸರ್ಸೈಸ್ ಅಂತ ಕರಿತೇವೆ. ಮತ್ತು ಇನ್ನೊಂದು ಬರುವಂಥದ್ದು ಎರಡನೇದು ಪಾಮಿಂಗ್ ಅಂತ. ಇದು ನಾವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಳೋ I exercise. ಪಾಮಿಂಗ್ ಅಂದರೆ ಎರಡು ಕೈಗಳನ್ನು ಉಜ್ಕೊಳ್ಬೇಕು, ಆ ನಂತರ ನಮ್ಮ ಎರಡು ಕೈಗಳನ್ನು ಕಣ್ಣಿಗೆ ಕಣ್ಣಿನ ಮುಂದೆ ಹೇಗೆ ಇಟ್ಕೊಳ್ಬೇಕು. ಆವಾಗ ಏನಾಗ್ತದೆ ಅಂದರೆ ಕಣ್ಣಿನ ಮುಂದೆ ನಮಗೆ ಕತ್ತಲು ಬೆಳ ಬ್ಲ್ಯಾಕ್ ಕಲರ್ ಕಾಣ್ತದೆ. ಇದರ ಅನುಭವ ನಮಗೆ ಆಗಬೇಕು. ಈ ಥರ ಒಂದು ಇಪ್ಪತ್ತು ಸಲ ಕಣ್ಣನ್ನು ಉಜ್ ಉಜ್ಕೊಂಡು ಕಣ್ಣಿಗೆ ಇಡು, ಇದು ಪಾಮಿಂಗ್ ಅಂತ ನಾವು ಕರಿತೇವೆ, ಪಾಮಿಂಗ್ I exercise. ಇದು ಸಹ ಕಣ್ಣಿನ ದೃಷ್ಟಿದೋಷ ಬರದಾಗೆ ನೋಡ್ಕೊಳ್ಳಿಕ್ಕೆ ಸಹಕಾರಿಯಾಗಿರ್ತದೆ. ಇನ್ನೊಂದು ಮೂರನೇದು ಬಾಲ್ ಎಕ್ಸರ್ಸೈಸ್ ಅಂತ ಇರ್ತದೆ. ಒಂದು ಟೆನ್ನಿಸ್ ಬಾಲ್ ತಗೊಂಡು ಅದನ್ನು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ನಾವು ಹಾರಿಸಬೇಕು. ಆವಾಗ ಅದನ್ನೇ ನಾವು ಫಾಲೋ ನೋಡ್ತಾ ಇರಬೇಕು. ಇದನ್ನು ನಮಗೆ ಮಾಡಲಿಕ್ಕೆ ಕಷ್ಟ ಆಗೋದಾದರೆ ಸಿಂಪಲ್ ಒಂದು ಆ್ಯರೋ ಮಾರ್ಕರ್ ಬಲದಿಂದ ಎಡಕ್ಕೆ ಎಡದಿಂದ ಬಲಕ್ಕೆ ಹಾಕಿ ಆ ಆ್ಯರೋ ಮಾರ್ಕನ್ನು ಸಹ ನಾವು ಬಲದಿಂದ ಎಡಕ್ಕೆ ನೋಡ್ಕೊಳ್ ನೋಡ್ಕೊಳ್ಬೋದು. ಒಟ್ಟು ಕಣ್ಣಿನ ಗುಡ್ಡೆ ಬಲದಿಂದ ಎಡಕ್ಕೆ ಎಡದಿಂದ ಬಲಕ್ಕೆ ಈ ಥರ ನಾವು ರೊಟೇಟ್ ಮಾಡ್ತಾ ಇರಬೇಕು. ಇದು ಸಹ ಒಂದು ಇಪ್ಪತ್ತು ಸಲ ಮಾಡಿ ದಿನನಿತ್ಯ ಮಾಡಿದರೆ ಕಣ್ಣಿನ ದೃಷ್ಟಿದೋಷ ಬರದಾಗೆ ನೋಡ್ಕೊಳ್ಳಿಕ್ಕೆ ಸಹಕಾರಿಯಾಗಿರ್ತದೆ. ಇದು ಮನೆಯಲ್ಲೇ ಮಾಡ್ಕೊಂಡು ಸುಲಭವಾದ ಕಣ್ಣಿನ ವ್ಯಾಯಾಮಗಳು ತುಂಬ ಇದೆ, ಇನ್ನೂ ಸಹ ಇದೆ. ಈ ಮೂರು ಎಕ್ಸರ್ಸೈಸ್ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು
ಮಾಡ್ಕೋಬೋದು. ಇದರ ಹೊರತಾಗಿ ಆಯುರ್ವೇದದಲ್ಲಿ ಏನಾದರೂ ಅಂದರೆ ಆಹಾರ ಪದ್ಧತಿಗಳ ಬಗ್ಗೆ ಹೇಳೋದಾದರೆ ಈ ಒಂದು ಆಹಾರ ಕಣ್ಣಿಗೆ ಒಳ್ಳೆಯದು ಅಥವಾ ಇದನ್ನು ವರ್ಜಿಸಬೇಕು ಅನ್ನೋಂಥ ಏನಾದರೂ ಇದೆಯಾ?
ಇನ್ನು ಆಹಾರಕ್ಕೆ ಬರೋದಾದರೆ ಡೈರೆಕ್ಟಾಗಿ ನಾವು ಆಹಾರದಿಂದ ಯಾವುದೇ ಕಣ್ಣಿನ ಡೈರೆಕ್ಟ್ ರಿಲೇಷನ್ ಇಲ್ಲ.
ಹ್ಮ್.
ಆದರೂ ಸಹ ನಾವು ಈ ಅತಿಯಾದಂತಹ ಎಣ್ಣೆಯಲ್ಲಿ ಫ್ರೈ ಮಾಡಿದ ಐಟಮ್ಗಳಿರ್ಬೋದು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಿರ್ಬೋದು, ಅಥವಾ ಈ ನಾವು ಫಾಸ್ಟ್ ಫುಡ್ ಅಂತ ಕರಿತೇವೆ, ಇವುಗಳಿಂದೆಲ್ಲ ಹೆಚ್ಚು ನಾವು ಆದಷ್ಟು ದೂರ ಇದ್ದರೆ ಒಳ್ಳೆಯದು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಕಣ್ಣಿಗೆ ಬರೋದಾದರೆ ನಾವು ಈ ವಿಟಮಿನ್ ಎ ಇರುವಂತಹ ಆಹಾರ ಪದಾರ್ಥ, ಉದಾಹರಣೆ ಕ್ಯಾರೆಟ್ ಇರ್ಬೋದು, ಇವುಗಳನ್ನು ಸಹ ನಾವು ರೆಗ್ಯುಲರ್ ಆಗಿ ಸೇವನೆ ಮಾಡ್ತಾ ಇದ್ದರೆ ಕಣ್ಣಿನ ವಿಟಮಿನ್ ಎ ಡೆಫಿಷಿಯನ್ಸಿಯಿಂದ ಬರುವಂಥ ಕಾಯಿಲೆಗಳಿಂದ ದೂರ ಇರ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಧನ್ಯವಾದಗಳು ಸರ್. ಇಷ್ಟೊತ್ತು ಕಣ್ಣಿನ ಆರೋಗ್ಯ, ವಿಶೇಷವಾಗಿ ರಿಫ್ರಾಕ್ಟಿವ್ ಎರರ್, ವಕ್ರೀಭವನದ ಸಮಸ್ಯೆ ಏನಿದೆ ಅದಕ್ಕೆ ಆಯುರ್ವೇದದಲ್ಲಿ ಇರುವಂತಹ ಪರಿಹಾರದ ಬಗ್ಗೆ, ಚಿಕಿತ್ಸೆಯ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿದ್ರಿ. ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸತೀಶ್ ಶಂಕರ್ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಈ ಮಾತುಕತೆ ನಡೆಸಿಕೊಟ್ಟವರು ಲತೀಶ್ ಪಾಲ್ದನೆ.